ಇವತ್ತು ನಾನು ಜಂಬಕ್ಕೆ ಹೇಳಲ್ಲ, ಇಲ್ಲ ಸಿದ್ದರಾಮಣ್ಣನ ಹೊಗಳಬೇಕು ಅಂತಲೂ ಹೇಳೋದಿಲ್ಲ. ಈ ರಾಜ್ಯದಲ್ಲಿ ದೇವರಾಜ ಅರಸೂರವರನ್ನು ಬಿಟ್ಟ ಮೇಲೆ ಹಿಂದುಳಿದ ವರ್ಗದ ಸರ್ವ ಜನಾಂಗಕ್ಕೆ ಎಲ್ಲ ರೀತಿಯ ನ್ಯಾಯವನ್ನು ದೊರಕಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ಈ ರಾಜ್ಯದಲ್ಲಿ ಏನಾದರೂ ಇದೆ ಅಂದ್ರೆ ಅದು ಸಿದ್ದರಾಮಣ್ಣವರಿಂದ ಅಂತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಸರ್ವ ಜನಾಂಗ ಇವತ್ತು ಎಲ್ಲರ ಭಾವನೆಯನ್ನು ಅರಿತು ಕೆಲಸ ಮಾಡ್ತಕ್ಕಂಥವ್ರು. ಅವರು ಹೇಳ್ತಾರೆ, ಇವರೆಲ್ಲ ಬಹಳ ಮಟ್ಟಿಗೆ ಹೇಳ್ತಾರೆ, ನೀವು ಅದ್ಯಾವುದ್ರ ಬಗ್ಗೆ ಚಿಂತೆ ತಗಬೇಡಿ. ಇವತ್ತು ಆ ಒಂದು ಎದೆಗಾರಿಕೆ ಇರೋವತ್ತಿಗೆನೆ 15 ಬಜೆಟ್ಗಳನ್ನು ಮಂಡನೆ ಮಾಡಿ ಇವತ್ತು ಇವ್ರು ಯಾರೋ ಟಿವಿನಲ್ಲಿ ತೋರಿಸ್ತಾರೆ ಅಂತೇಳಿ ನೀವೇನೇದಾಗಬೇಡಿ. ಎಂಥ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ ಅಂತೇಳಿ ನಮಗೆ ಗೊತ್ತಿದೆ. ಒಳ್ಳೆ ಬಜೆಟ್ ಅನ್ನ ಮಂಡನೆ ಮಾಡಿ ಸರ್ವ ಜನಾಂಗದವರಿಗೆ ಸಮಪಾಲನ್ನು ಕೊಟ್ಟಿದ್ದಾರೆ. ಅಂತದ್ದನ್ನ ಇವರು ಏನೇನೋ ಬುಲ್ಡೆ ಹೊಡ್ಕೊಂಡು ಹೋಗ್ತಾರೆ, ನೀವು ಅದ್ರ ಬಗ್ಗೆ ಚಿಂತೆ ತಗಬೇಡಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮಹೇಶ್ ಹೆಬ್ಬಾರ್ ಕಾಟ್ಲಾ ಮೀನು ಕೃಷಿಯಲ್ಲಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ ಸಿದ್ದರಾಮಣ್ಣವರು. ಒಂದು ಮನೆಗೆ 4,000ರಿಂದ 5,000 ರೂಪಾಯಿವರೆಗೆ ಒಂದು ಕುಟುಂಬಕ್ಕೆ ನೆರವನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸ ಭಾರತ ದೇಶದ ರಾಜಕಾರಣದಲ್ಲಿ ಏನಾದರೂ ಇದ್ರೆ ಅದು ಸಿದ್ದರಾಮಣ್ಣವರ ಸರ್ಕಾರದಲ್ಲಿ ಇರ್ತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. ಟಿವಿನಲ್ಲೆಲ್ಲ ಹೇಳ್ತಿರಲ್ಲಪ್ಪ, ಅಲ್ಲಿ ಅಸೆಂಬ್ಲಿಲೆಲ್ಲ ಹೇಳ್ತಿರಲ್ಲ, ನಿಮಗೆ ನಾನೊಂದು ಸವಾಲು ಹಾಕ್ತಾ ಇದ್ದೇನೆ. ಒಂದು ಸವಾಲು, ನಿಮಗೆ ತಾಕತ್ತಿದ್ರೆ ಈ ಸಿದ್ದರಾಮಣ್ಣವ್ರು ತಂದಿರ್ತಕ್ಕಂಥ 5 ಗ್ಯಾರಂಟಿ ಯೋಜನೆಗಳು ಬೇಡ ಅಂತ ಹೇಳಿ ನಿಮಗೆ ತಾಕತ್ತಿದ್ರೆ ಹೇಳ್ರಿ. ಯಾಕೆ ಇಂಡೈರೆಕ್ಟ್ ಆಗಿ ಮುಂಡೈರೆಕ್ಟ್ ಆಗಿ ಹೇಳಕ್ ಬರ್ತೀರಿ? ಏನು ಅವ್ರು ತಂದಿರ್ತಕ್ಕಂಥ ಗ್ಯಾರಂಟಿಗೆ ನೀವು ಕೊಡ್ತಾ ಇರೋ ಹಿಂಸೆನ ಅದು? ಎಷ್ಟು ಹಿಂಸೆ ಕೊಡ್ತಾ ಇದ್ದೀರಿ ನೀವು? ಎಷ್ಟು ಅವರು ಹಣಕಾಸನ್ನು ವಂಚಿಸಿ 60,000 ಕೋಟಿ ಹಣವನ್ನು ಒದಗಿಸಿ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಆನ್ಲೈನ್ ಮುಖಾಂತರ ದುಡ್ಡನ್ನು ಕಳಿಸಿದ್ರೆ ನಿಮ್ಗೆ ತಡ್ಕಣಕ್ಕಾಗೋದಿಲ್ವಾ? ನಾಚಿಕೆ ಇಲ್ವಾ ನಿಮ್ಗೆ? ಬರ್ಲಿ ಈ ಸರಿ ಅಖಾಡಕ್ಕೆ ಬನ್ನಿ, ಗೊತ್ತಾಗುತ್ತೆ. ಈ ಕರ್ನಾಟಕ ರಾಜ್ಯದ ಜನ ತೋರಿಸ್ತಾರೆ. ಕರ್ನಾಟಕದ ರಾಜ್ಯದ ಜನ ಈ ಸಾರಿ ತೀರ್ಮಾನ ಮಾಡಿದ್ದಾರೆ. ಇವತ್ತು ನಿಜವಾಗ್ಲೂ ಸಿದ್ದರಾಮಣ್ಣನವರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು ನಿಮ್ಗೇನಾದ್ರೂ ಫಲಿಸಿದ್ರೆ, ನಿಮಗೆ ಜ್ಞಾಪಕ ಇದ್ರೆ, ಅದಕ್ಕೋಸ್ಕರ ಈ ಜನಸ್ತೋಮ ಬಂದಿರೋದು. ಈ ಜನಸ್ತೋಮ ನಮಗೆ ಅಕ್ಕಿ ಕೊಟ್ಟಿರ್ತಕ್ಕಂಥ, ಅನ್ನ ಕೊಟ್ಟಿರ್ತಕ್ಕಂಥ, ದುಡ್ಡು ಕೊಟ್ಟಿರ್ತಕ್ಕಂಥ ನೇತಾರ ಸಿದ್ದರಾಮಣ್ಣವರು ಬರ್ತಾರೆ ಅಂತ ಹೇಳಿದ್ದೇ ತಡ ಇಷ್ಟು ಸಾವಿರೋಪಾದಿಯಲ್ಲಿ ಜನ ಇವತ್ತಿಲ್ಲಿ ಬಂದು ಸೇರ್ತಾರೆ.